ಪ್ರೀತಿ ಮಾಡ್ತಾ ಇದ್ದ ಹುಡುಗನ ಕ್ರೈಮ್ ಹಿಸ್ಟರಿ ಹಿಡ್ಕೊಂಡು ಪೊಲೀಸರು ಹುಡುಗಿ ಮನೆ ಬಳಿ ಬರ್ತಾ ಇದ್ರು. ಇದರಿಂದ ಅಕ್ಕಪಕ್ಕದವರ ಮುಂದೆ ಇವರ ಮರ್ಯಾದೆ ಹಾಳಾಗಿತ್ತು. ರೌಡಿ ಬಾಯ್ ಫ್ರೆಂಡ್ ಸಹವಾಸವೇ ಬೇಡ ಅಂತ ದೂರ ಆಗಿದ್ದಕ್ಕೆ ಕಾರ್ಗೆ ಬೆಂಕಿ ಹಚ್ಚಿಬಿಟ್ಟಿದ್ದಾನೆ ಆ ರೌಡಿ. ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಗರ್ಲ್ ಫ್ರೆಂಡ್ ಮನೆಗೆ ಪಟಾಲಂ ಜೊತೆಗೆ ಬಂದು ಲಾಂಗ್ ಹಿಡಿದು ನುಗ್ಗಿಬಿಟ್ಟಿದ್ದ ರೌಡಿ ಪ್ರೇಯಸಿಯ ಕಾರ್ಗೆ ಬೆಂಕಿ ಹಚ್ಚಿದ್ದ. ತಡೆಯಲು ಬಂದಿದ್ದ ಪ್ರೇಯಸಿಯ ತಂದೆಗೆ ಚಾಕು ಎರಿದಿದ್ದ. ಪೊಲೀಸರ ತನಿಖೆಯಲ್ಲಿ ಇಂಟ್ರೆಸ್ಟಿಂಗ್ ವಿಚಾರಗಳು ಬೆಳಕಿಗೆ ಬಂದಿವೆ. ಪ್ರೀತಿ ಮಾಡ್ತಾ ಇದ್ದ ಹುಡುಗ ರೌಡಿ ಶೀಟರ್ ಆಗಿದ್ದ ಕಾರಣ ಪೊಲೀಸರು ಮನೆ ಬಳಿ ಹುಡ್ಕೊಂಡು ಬರ್ತಾ ಇದ್ರು. ಪ್ರತಿದಿನ ಬೇರೆ ಬೇರೆ ಪೊಲೀಸ್ ಠಾಣೆಯಿಂದ ಪೊಲೀಸರು ಪ್ರೇಯಸಿಯ ಮನೆ ಹುಡ್ಕೊಂಡು ಬರ್ತಾ ಇದ್ರು. ಆತ ಕೈಗೆ ಸಿಗಲ್ಲ ಅಂತ ನನ್ನ ಮನೆ ಬಳಿ ಹುಡ್ಕೊಂಡು ಬರ್ತಾ ಇದ್ರು. ಇದು ಅಕ್ಕಪಕ್ಕದ ಮನೆಯವರ ಮುಂದೆ ನಮ್ಮ ಮರ್ಯಾದೆ ಹೋಗುವಂತೆ ಮಾಡಿಬಿಟ್ಟಿತ್ತು. ಹೀಗಾಗಿ ರೌಡಿ ಶೀಟರ್ ಪ್ರೀತಿಯೇ ಬೇಡ ಅಂತ ದೂರವಾಗಿದ್ದೆ. ಅಷ್ಟಕ್ಕೆ ಮನೆ ಬಳಿ ಬಂದು ಕಾರ್ಗೆ ಬೆಂಕಿ ಹಚ್ಚಿಬಿಟ್ಟಿದ್ದಾನೆ ಅಂತ ರೌಡಿ ಶೀಟರ್ ಸ್ಟಾರ್ ರಾಹುಲ್ನ ಪ್ರೇಯಸಿ ಪೊಲೀಸರ ಮುಂದೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾಳೆ. ಇನ್ನು ರೌಡಿ ಸ್ಟಾರ್ ರಾಹುಲ್ನ ಹೇಳಿಕೆಯೇ ಬೇರೆ ಇದೆ. ಅವಳಿಗಾಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದೆ, ಬೆಂಕಿ ಹಚ್ಚಿದ್ದ ಆ ಕಾರು ಸಹ ನಾನೇ ಕೊಡಿಸಿದ್ದು. ಇತ್ತೀಚೆಗೆ ನನ್ನ ಅವಾಯ್ಡ್ ಮಾಡ್ತಾ ಇದ್ಲು, ಫೋನ್ ರಿಸೀವ್ ಮಾಡ್ತಾ ಇರಲಿಲ್ಲ. ಹೀಗಾಗಿ ಬೆದರಿಕೆ ಹುಟ್ಟಿಸೋದಿಕ್ಕೆ ಕಾರಿಗೆ ಬೆಂಕಿ ಹಚ್ಚಿದ್ದೇನೆ ಅಂತ ಪೊಲೀಸರ ಮುಂದೆ ಹೇಳಿಕೆ ನೀಡಿದ್ದಾನೆ. ಪ್ರಕರಣ ಸಂಬಂಧ rowdy star Rahul, Muniraju alias Hoova, Praveen ಹಾಗೂ ವಿಲಿಯಮ್ಸ್ ಎಂಬಾತರನ್ನ ಬಂಧಿಸಲಾಗಿದೆ. ಈ ಸ್ಟಾರ್ ರಾಹುಲ್ ಸಾಮಾನ್ಯ ರೌಡಿ ಏನಲ್ಲ, ಈತನ ಮೇಲೆ ಇಪ್ಪತ್ತಕ್ಕೂ ಹೆಚ್ಚು ಕೇಸ್ಗಳಿವೆ. ಸದ್ಯ ಪೊಲೀಸರು ವಿಚಾರಣೆ ಮುಂದುವರೆಸಿದ್ದಾರೆ.